ಶವನ್ ನವರಾತ್ರಿಯ ಆಶ್ವಯುಜ ಮಾಸ ಶವರ ನವರಾತ್ರಿಯ ಸಮಯದಲ್ಲಿ ಪೂಜಾ ಪುನಸ್ಕಾರಗಳಿಗೆಲ್ಲ ಮಾಡ್ತಾ ಇರುವ ಭಕ್ ಭಕ್ತ ಬಾಂಧವರಿಗೆಲ್ಲ ಸಾಷ್ಟಾಂಗ ಪ್ರಣಾಮಗಳು. ಅರುಣಾಕರುಣಾತರಂಗಿತಾಕ್ಷೀಂ ಧ್ರುವಾಶಾಂಕುಶ ಪುಷ್ಪಬಾಣಚಾಪಾಂ ಮಣಿಮಾ ವಿವರಾವೃತಾಮಯೂಕೈ ಗ್ರಹಮಿತ್ಯೇ ವಿಭಾವಯೇ ಭವಾನಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ. ವೇದವ್ಯಾಸರು ಶಾಂತವಾದ ಮನಸ್ಸನ್ನು ಅನಂತವಾದ ಸ್ಥಿತಿಗಿಟ್ಟಾಗ ತಮ್ಮ ಜ್ಞಾನಚಕ್ಷುಸ್ಸಿನಿಂದ, ಕ್ಲಿಯರ್ ವಾಯಿನ್ಸಿಂದ ಸಹಸ್ರಾರು ಮಂದಿ, ಲಕ್ಷಾಂತರ ಮಂದಿ ಆ ಪರತ್ಪರ ಪರಬ್ರಹ್ಮವನ್ನು ಮಂತ್ರ ರೂಪಕದಲ್ಲಿ ಕಂಡರು. ಅದನ್ನು ಇವರು ಗ್ರಹಿಸಿ ಋಗ್ ರಾಗವಾದ ಮಂತ್ರಗಳನ್ನು ಋಗ್ವೇದವಾಗಿ, ಗದ್ಯಭಾಗದ ಮಂತ್ರವನ್ನು ಯಜುರ್ವೇದವಾಗಿ, ಅತಿರಾಗದ ಮಂತ್ರವನ್ನು ಸಾಮವೇದವಾಗಿ, ವ್ಯವಹಾರ ಮಂತ್ರದ ಅಥರ್ವಣ ವೇದವಾಗಿ ರಚಿಸಿದರು. ಆಗ ಅವರಿಗೆ ಸಮಾಧಾನವಾಗಲಿಲ್ಲ. ಆ ಕಾಲದಲ್ಲೂ ಇತ್ತು ಎಲ್ಲವೂ. ಅಂತೆಯೇ ಮಹಾಭಾರತ ಯುದ್ಧ ಆಗಿದ್ದು. ಆಗ ವೇದವ್ಯಾಸರು ಬ್ರಹ್ಮ ಹದಿನೆಂಟು ಪುರಾಣಗಳನ್ನು ರಚಿಸ್ತಾರೆ. ಅದರಲ್ಲಿ ಹದಿನೆಂಟನೇ ಪುರಾಣ ಬ್ರಹ್ಮಾಂಡ ಪುರಾಣ. ಅದರಲ್ಲಿ ಉತ್ತರಕಾಂಡದಲ್ಲಿ ಲಲಿತೋಕೋ ಲಲಿತೋಪಾಖ್ಯಾನ, ಅದು ಅದರಲ್ಲಿ ಶ್ರೀವಿದ್ಯಾ ಲಲಿತಾ ಸಹಸ್ರನಾಮ ಎಲ್ಲವನ್ನು ಹೇಳ್ತಾ ಹೋಗ್ತಾರೆ. ಅದನ್ನು ಎಷ್ಟು ರೂಪರೇಖೆಗಳಲ್ಲಿ ಇವತ್ತು ಉಪಾಸ್ತಾ ಉಪಾಸನೆ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಲಲಿತಾ ಸಹಸ್ರನಾಮದಿಂದ ಪಠನೆ ಮಾಡಿ ಉಪಾಸನೆ ಮಾಡ್ತಾರೆ. ಎರಡು, ಈ ಹಯ ಹಯ ಹಯಗ್ರೀವರೇ ಅಗಸ್ತ್ಯರಿಗೆ ಕೊಟ್ಟಿದ್ದಿದ್ದು. ದೇವಿನೇ ಉಪದೇಶ ಮಾಡ್ತಾಳೆ ಹಯಗ್ರೀವರಿಗೆ. ಅದು ತ್ರಿಶತಿ ಮುನ್ನೂರು. ಅದರಲ್ಲಿ ಇಪ್ಪತ್ತು ನಮಃಗಳಿಗೆ ಒಂದು ಅಕ್ಷರ ಕಕ ರೂಪಾಯ ನಮಃ ಕಲ್ಯಾಣ ಹೀಗೆ ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ, ಈ ಇಪ್ಪತ್ತು ಬೀಜ ಹದಿನೈದು ಬೀಜಾಕ್ಷರಗಳಿಗೆ ಇಪ್ಪತ್ತು ನಮಗಳಿದೆ ನಮಃಗಳಿದೆ. ಅದನ್ನು ಕೂಡಿಸಿ ಅದನ್ನು ಶ್ರೀವಿದ್ಯಾ ಉಪಾಸನೆ, ಅದನ್ನು ಗುರುಮುಖೇನ ತಗೋಬೇಕು. ಕೈ ಈಲ ಹ್ರೀಂ ಹಸಕ ಹಲ ಹ್ರೀಂ ಸಕಲ ಹ್ರೀಂ, ಆ ನಾಮ ಮುನ್ನೂರು ತ್ರಿಶತಿ, ಅದು ಅದನ್ನು ಉಪದೇಶ ತಗಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂತಂದರೆ ಅದು ದೇವಿನೇ ಹಯಗ್ರೀವ ವಿಷ್ಣು ಮಹಾವಿಷ್ಣುವಿಗೆ ಹೇಳಿದ್ದು. ಇದು ಅತಿ ಶ್ರೇಷ್ಠವಾದ ಉಪಾಸನೆ. ಮೂರನೇ ಉಪಾಸನೆ ಶಂಕರಾಚಾರ್ಯರು ಮಧುರೆಯಲ್ಲಿ ತಾಯಿಯನ್ನು ಜೊತೆ ಕ ಪಗಡೆ ಆಡಿ ಆ ಇದರಲ್ಲಿ ಬಿಂದುಕೋಣ ತ್ರಿಕೋಣ ದೇಶಾರ ಯುಗ್ಮ ಮನ್ವಸ್ಸನಾದಳ ಶೌಚ ಶೌ ತ್ರತ್ರಯಂಚ ಸರಣಿ ಶ್ರೀಚಕ್ರರಾಜ. ಆ ಶ್ರೀಚಕ್ರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಶ್ರೀಚಕ್ರದಲ್ಲಿ. ಅದು ಶ್ರೀಚಕ್ರವನ್ನು ಎಲ್ಲರ ಪೂಜೆಗೆ ಕೊಟ್ಟು ಆ ಶ್ರೀಚಕ್ರವನ್ನು ಇಟ್ಕೋಬೇಕು. ಸುಮ್ಮನೆ ಹಂಗೆ ಪ್ರಿಂಟ್ ಹಾಕಿರೋದು, ಯಾರೋ ಬರೆದಿದ್ನೆಲ್ಲ ಇಟ್ಕೊಳ್ಳೋದು ಸುಮ್ಮನೆ ಇಟ್ಕೋಬೋದು. ಆದರೆ ಮನೆಯಲ್ಲಿ ಒಂದು ಶ್ರೀಚಕ್ರ ಇದ್ದರೆ ಅದನ್ನು ಡೈಲಿ ಅಟ್ಲೀಸ್ಟ್ ಒಂದು ತ್ರಿಶತಿಯಾರ ಹೇಳಿ ಪೂಜೆ ಮಾಡಿ ಒಂದು ನೈವೇದ್ಯ, ಹೂವು ಹಣ್ಣು ಹಾವ ಹಾಲೋ ಯಾವುದೋ ಒಂದು ಇಟ್ಟು, ಒಂದು ಹೂವು ಹಣ್ಣು ಏನೋ ಇಟ್ಟು ಹೇಳಿಕೊಂಡು ಅದನ್ನು ವಾಸನೆ ಮಾಡಬೇಕಾಗತ್ತೆ. ಯಾಕೆಂತಂದರೆ ಅದು ಆವಾಹನೆ ಆಗಿರುತ್ತೆ. ಹೀಗೆ ಈ ತ್ರಿಶದ್ದು ಶ್ರೀವಿದ್ಯಾ ಉಪಾಸನೆ ಸುಮ್ಮನೆ ಎಲ್ಲರಿಗೂ ಆಗಲ್ಲ. ಅದು ಪುಣ್ಯ ಹಿಂದಿನ ಜನ್ಮದಿಂದ ಬಂದಿರಬೇಕು. ಎಷ್ಟೋ ಸರಿ ಎಷ್ಟೋ ಜನ ಪ್ರಯತ್ನ ಪಟ್ಟಾಗ ಆಗತ್ತೆ. ಇನ್ನು ಹೈಯರ್ ಇನ್ನೂ ಹೈಯರ್ ಡೈಮೆನ್ಷನ್ ಸಪ್ತಶತಿ ಪಾರಾಯಣ. ಸಪ್ತಶತಿ ಪಾರಾಯಣದ ಬಗ್ಗೆ ನಾನು ಸ್ವಲ್ಪ ಈಗ ಹೇಳ್ತೀನಿ. ನಾನು ಅಂಥ ಹೇಳ್ಕೊಳ್ಳುವಂಥ ನಾನು ಪ್ರಾಜ್ಞನಲ್ಲ, ಸ್ವಲ್ಪ ತಿಳಿದಿದ್ದನ್ನು ಹೇಳ್ತೀನಿ. ವಿಷ್ಣು ಯೋಗ ನಿದ್ರೆಗೆ ಹೋಗ್ತಾನೆ. ಯೋಗ ನಿದ್ರೆಗೆ ಹೋದಾಗ ಅವನ ಕಿವಿಯಿಂದ ಮಧುಕೈಟಭರು ಬರ್ತಾರೆ. ಅಂದರೆ ಇವೆಲ್ಲ ಏನು ಅಂತಂತಂದರೆ ನಮ್ಮಲ್ಲಿರುವ ವಿಷ್ಣುವನೇ ಸಂಹಾರ ಮಾಡುವ, ಸೃಷ್ಟಿಯಲ್ಲಿ ಸಂಹಾರ ಮಾಡುವ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೆ ದಶಾವತಾರವನ್ನು ತಾಳಿರುವುದು. ಅಂತಹ ವಿಷ್ಣುವಿನಲ್ಲಿ ಮಧುಕೈಟಭರು ಹೇಗೆ ಬರ್ತಾರೆ ಅಂದರೆ, ಇವೆಲ್ಲ ಯಾಕೆ ಕೊಟ್ಟರು ಅಂತಂದರೆ, ವೇದಗಳು ಅರ್ಥವಾಗದಲ್ಲ ಇರೋ ಸ್ಥಿತಿ ಬಂದಾಗ ಈ ಪೂಜೆ ಪುನಸ್ಕಾರಗಳು ಮಾಡಿ ಉದ್ಧಾರವಾಗಲಿ, ಇದ್ರ sound resonance, metaphysics, quantum vibration ಇವೆಲ್ಲ ಉಂಟಾಗುತ್ತೆ. ಹಾಗಾಗಿ ಪ್ಯಾರಾಸೈಕಾಲಜಿ, ಇವೆಲ್ಲ ಪ್ಯಾರಾಸೈಕಾಲಜಿ. ಒಂದು ರಥೋತ್ಸವಕ್ಕೆ ಹೋದರೆ ಮನಸ್ಸು ಒಂದು ಉನ್ನತ ಅತೀತವಾದ ಉನ್ನತವಾದ ಸ್ಥಿತಿ ತಲುಪಿರುತ್ತೆ. ಹಾಗೆ ನಮ್ಮದು ವೈಬ್ರೇಷನ್ಸ್ ಇರಬೇಕು. ನಾವು ಈಗ ಶಾರ್ಪಾಗಿ ವೀಣೆ ವೈಲಿನ್ ಬಾರ್ಸರ್ ಗಾಜು ಹೊಡೆದು ಹೋಗುತ್ತೆ. ಈ ಪ್ರೊಫೆಸರ್ ಈ ಮೋಟರ್ ಹೇಳ್ತಾ ಹೋಗ್ತಾನೆ, ಅದು ನೀರು ಮೇಲೆ ಕೂಗಾಡಿದ್ರೆ ನೀರು ವೈಬ್ರೇಷನ್ ತಗೊಳುತ್ತೆ. ನಿಮಗೆಲ್ಲ ಹೇಳಿದ್ದೀನಿ ಅದನ್ನೆಲ್ಲ, ಸಾಕಷ್ಟು ಹಂಚಿಕೊಂಡಿದ್ದೀನಿ ನಲ್ವತ್ತೈವತ್ತು ಲೆವೆಲಲ್ಲಿ. ಈಗ ಇನ್ನೂ ಹಂಡ್ರೆಡ್ ಲೆವೆಲ್ ಮುಗಿಸ್ಬೇಕು. ಆ ಸ್ಥಿತಿಯಲ್ಲಿ ಆ ಸ್ಥಿತಿಯಲ್ಲಿ ಅವರು ಆ ನೀರು ವೈಬ್ರೇಷನ್ ತಗೊಳುತ್ತೆ. ಐಸ್ ಮಾಡಿದ್ರೆ ಕೂಗಾಡಿದ್ದು ಶಾರ್ಪ್ ಎಡ್ಜಸ್ ಆಗಿರುತ್ತೆ, ಸಂಗೀತ ಹಿಡಿದು ಪಿಕ್ಚರ್ ಆಗಿರುತ್ತೆ, ಸ್ಯಾನ್ ಮಂತ್ರಗಳು ಹಿಡಿದು ಸೈನೆಟಿಕ್ಸ್. ಮಂತ್ರ ನಮಃ ಭಗವತೆ ರುದ್ರಾಯ ನಮಸ್ತೆ ರುದ್ರ ಮನ್ಯೌದೋಷವೇ ನಮಃ. ಆ ನೀ ಶಿವಲಿಂಗದ ಮೇಲೆ ಮಾಡಿದಾಗ ವೈಬ್ರೇಷನ್ ತಗೊಂಡಿರುತ್ತೆ. It's a divine vibration, it's primordial. ಆಗ ಮನಸ್ಸು ಲಯವಾಗತ್ತೆ, ಪರಿಶುದ್ಧವಾಗುತ್ತೆ, ಗಂಠನಾದ ಅಂದೆ ಓಂ ಅನ್ನೋ ಹಾಗೆ ಅದು. ಇದೆಲ್ಲ ಹಂಚಿಕೊಂಡಿದ್ದೀನಿ ಮಾತ್ರ. ಈ ಇವರು ಬ್ರಹ್ಮಾಂಡ ಪುರಾಣದಲ್ಲಿ ಹೇಳೋದೇನೆಂದರೆ, ಶುಂಭ ನಿಶ್ ಮಧುಕೈಟಭರು ಬಂದರು. ಆಗ ಅದನ್ನು ಸಂಹಾರ ಮಾಡೋದು ಈ ಬ್ರಹ್ಮ ವಿಷ್ಣು ಮಹೇಶ್ವರಿಗಾಗಲ್ಲ. ಆಗ ದೇವಿ ಅದು ಒಂದು ಒಂದು ರೂಪದಲ್ಲಿ ಸೃಷ್ಟಿಯಾದಳು ಅಂತೆಲ್ಲ ಹೇಳ್ತಾರೆ. ಆ ಸೃಷ್ಟಿಯಾದಿದ್ದು ರೀ ರೀತಿ ರೂಪರೇಖೆಗಳನ್ನೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಶ್ರೀಮಾತಾ ಶ್ರೀ ಮಹಾರಾಜ್ಞೆ ಶ್ರೀಮತ್ ಸಿಂಹಾಸನ ಚಿದಗ್ನಿಕುಂಡ ಸಂಭೂತ. ಚಿದಗ್ನಿಕುಂಡ, ಚಿತ್ತಗ್ನಿ, ಆ ಪರಮಾತ್ಮನ ಭಗವಂತನ ಚಿತ್ತಗ್ನಿಯಿಂದ ಒಂದು ಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಒಂದು ಕ್ರೋಢೀಕರಿಸಿದ ಒಂದು ಒಂದು ಶಕ್ತಿಯಿಂದ ಚಿದಗ್ನಿ ಅದು. ಅದರಲ್ಲಿ ಒಂದು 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 ಹುಡುಗಿ ಬಾಲಿಕೆ ಬಾಲಿಕೆ ಬಂದು ಎಲ್ಲ ದೇವಾನ ದೇವತೆಗಳು ತಮ್ಮ ಶಕ್ತಿಯನ್ನು ಹಾಕಿಕೊಟ್ರು. ಶಕ್ತಿಯನ್ನು ಕೊಟ್ಟು ಈ ಶುಂ ಈ ಈ ಮಧುಕೈಟಭರನ್ನು ನಾಶ ಮಾಡಿದ್ಲು. ಮೊದಲನೇ ಮೂರು ದಿವಸ ಅದು ಬರುತ್ತೆ. ಎರಡನೇ ಮೂರು ದಿವಸ, ಮೊದಲನೇ ಮೂರು ದಿವಸ ಲಕ್ಷ್ಮಿ, ಆಮೇಲೆ ಸರಸ್ವತಿ, ಆಮೇಲೆ ಪಾರ್ವತಿ, ಹೀಗೆಲ್ಲ ಬೀಳುತ್ತೆ. ಅಂದರೆ ಎರಡನೇದೇನಾಯಿತು? ಬಂಡಾಸುರವದೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಬಂಡಾಸುರ ಬಂಡಾಸುರ ಯಾರು? ಎಷ್ಟೋ ಜನಕ್ಕೆ ವಿಷಯ ತಿಳಿದಿಲ್ಲ. ಹಾಗಾಗಿ ದಯಮಾಡಿ ನಾನು ನಿಮಗೆಲ್ಲ ಕೇಳ್ಕೊಳ್ಳೋದು ಅಂದರೆ, ಲಲಿತಾ ಸಹಸ್ರನಾಮ ಸ್ತೋತ್ರ ಸರ್ವಸಾರ ಸಾರ ಸರ್ವಸ್ವ ಅಂತ ಒಂದು ಪುಸ್ತಕಕ್ಕೆ ಅದು ಪವನಿ ನಿರ್ಮಲ ಪ್ರಭಾವತಿ ಅವರು ಬರೆದಿದ್ದಾರೆ. ಪವನಿ ನಿರ್ಮಲ ಪ್ರಭಾವತಿ ತೆಲುಗುದು. ಅದನ್ನು ಲಲಿತಾಶಾಸ್ತ್ರಿ ಅಂತ ಅವರು ತುಮಕೂರಿನವರು ಕಾಣುತ್ತೆ. ಅವರು ಈಗ ಇಲ್ಲ ಇಲ್ಲ ಅಂತ ಕಾಣುತ್ತೆ. ಇದ್ದಾರೆ ಇದ್ದರೆ ಶ್ರೀಮಾತೆಗೆ ನಾನು ಸಾಷ್ಟಾಂಗ ಪ್ರಣಾಮಗಳು. ಅವರು ಕಾಮೆಂಟ್ರಿ ಬರ್ತಿದ್ದಾರೆ, ಅದು ತುಂಬ ಚೆನ್ನಾಗಿದೆ ಅದರಲ್ಲಿ. ಆ ಭಂಡಾಸುರ ಯಾರು ಅಂತಂತಂದರೆ ಬಹುಶಃ ಎಷ್ಟೋ ಜನಕ್ಕೆ ತಿಳಿದಿಲ್ಲ. ಅದು ಅದಕ್ಕೆ ಡೀಟೇಲ್ ಕಾಮೆಂಟ್ರಿ ಕೊಟ್ಟಿದ್ದಾರೆ. ಒಂದು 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 ನಾನ್ನೂರು ಪೇಜಿನ ಪುಸ್ತಕ, ಏಳು ಐನೂರು ಪೇಜಿನ ಪುಸ್ತಕ ನನ್ನ ಮುಂದಿದೆ ಇಲ್ಲಿ. ತುಂಬ ಓದ್ತಾ ಇರ್ತೀನಿ ಅಂತ ನನಗೆ ಸಂತೋಷವಾಗುತ್ತೆ. ಇದು ಭಂಡಾಸುರ ಈ ರಾಕ್ಷಸರ ಕಾಟ ಜಾಸ್ತಿ ಆಗಿಬಿಡುತ್ತೆ, ಸೃಷ್ಟಿಯನ್ನು ಸಂಹಾರ ಮಾಡ್ತಾ ಇರ್ತಾರೆ. ಆಗ ಮನ್ಮಥನನ್ನು ಕೇಳ್ತಾರೆ, ಶಿವ ತಪಸ್ಸಲ್ಲಿದ್ದಾನೆ, ಪಾರ್ವತಿಯನ್ನು ಮದುವೆ ಆದರೆ ಕಲ್ಯಾಣ ಆದರೆ ಲೋಕ ಕಲ್ಯಾಣವಾಗತ್ತೆ, ಎಬ್ಬಿಸ್ಬೇಕು ನೀನು, ಪಾರ್ವತಿ ಪರ್ವತರಾಜನ ಪುತ್ರಿಯಾಗಿ ಹುಟ್ಟಿದ್ದಾಳೆ, ಆಗ ನೀನೇನಾರು ಮಾಡಿ ಎಬ್ಬಿಸು ಅಂತ. ಆಗ ಮನ್ಮಥ ಬಾಣ ಬಿಡ್ತಾರೆ. ಶಿವನ ಶಿವ ಪರ ಪರಸ್ಪರ ಪರಬ್ರಹ್ಮಷ್ಟಿ ಏಕೋರುದ್ರೋ ದ್ವಿತೀಯಾನಸ್ತಸ್ತೆ, ಎರಡಿಲ್ಲದ ಪರಮಾತ್ಮ ಪರಾತ್ಪರ ಪರಬ್ರಹ್ಮ ಬ್ರಹ್ಮ ರುದ್ರನನ್ನು ಗೆಲ್ಲಲು ಸಾಧ್ಯವೇ? ಹಾಗಾಗಿ ಅವನು ಅವನ ಮೂರನೇ ಕಣ್ಣಿಂದ ಭಸ್ಮವಾದ ಅನಂಗ ಎಲ್ಲ ಕಡೆ ಇದ್ದಾನೆ ಅಂತ ಆಗುತ್ತೆ. ಆದರೂ ಅವರು ಬಸ್ ಬೊಂಬೆ ಮಾಡಿ ಬೆಂಕಿ ಅದನ್ನು ಶಕ್ತಿ ಕೊಟ್ಟಿದ್ದರಿಂದ ಭಂಡಾಸುರ ಎದ್ದುಬಿಟ್ಟ.
ಈವಿಲ್ ಫ್ಯಾಕ್ಟ್ರಿಂದ. ಆಗ ಅವನ ಸೃಷ್ಟಿಯನ್ನು ಹಾಳು ಮಾಡ್ತಾ ಹೋಗ್ತಾನೆ. ಅವನ ಇದು ಬಂಡಾಸುರವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಸಂಪತ್ ಬರುತ್ತೆ ಲಲಿತಾ ಸಹಸ್ರನಾಮ ಅಂತೇಳಿ. ಆಗ ಮೂರು ದಿವಸ ಲಕ್ಷ್ಮಿಯ, ಮೂರು ದಿವಸ ಪಾರ್ವತಿ, ಮೂರು ದಿವಸ ದುರ್ಗೆಯವರು ಅವನ್ನ ಅವನ ಅವನ ಸಂ ಅವನ ಸಂಸಾರವನ್ನು ಮಕ್ಕಳನ್ನೆಲ್ಲ ನಾಶ ಮಾಡ್ತಾರೆ. ಇವೆಲ್ಲ ಯಾತಕ್ಕೆ ಕೊಟ್ಟರು ಅಂತಂತಂದರೆ ಇವೆಲ್ಲ ಆ್ಯಡ್ ಆಗಿದೆ. ಈ ವಿಜಯದಶಮಿ ಆ್ಯಡ್ ಮಾಡ್ತಾರೆ ಕಡೆಗೆ. ಇದಕ್ಕೂ ವಿಜಯದಶಮಿಗೆ ಏನು ಅಷ್ಟೊಂದು ಇದಿಲ್ಲ. ಯಾಕೆಂದರೆ ಪಾಂಡವರು ವಿಜಯಕ್ಕೆ ಹೋದರು. ನಾರ್ತ್ ಇಂಡಿಯಾದಲ್ಲಿ ರಾವಣನ ಸಂಹಾರ ಮಾಡೋ ಇದು ಮಾಡ್ತಾರೆ. ದೊಡ್ಡದು ಪ್ರತಿಮೆಗಳು ಮಾಡಿ ಒಂದು ಎಪ್ಪತ್ತೆಂಬತ್ತು ಅಡಿ ಇದೆಲ್ಲ ಮಾಡಿ ಅದಕ್ಕೆಲ್ಲ ಬೆಂಕಿ ಇಡ್ತಾರೆ. ಬಂಗಾಳದಲ್ಲಿ ನ ದುರ್ಗಿ ಇದನ್ನು ಉಪಾಸನೆ ಮಾಡ್ತಾರೆ. ಇವೆಲ್ಲ ಯಾಕೆ ಅಂತಂತಂದರೆ ಈ ವೇದವ್ಯಾಸರಿಗೆ ಗೊತ್ತಾಯಿತು, ಉಪನಿಷತ್ತಿನಲ್ಲಿ ವೇದಗಳ ಉಪನಿಷತ್ತಿನ ಲೆವೆಲಲ್ಲಿ ಮನುಷ್ಯರಿಗೆ ಈ ಪರಾತ್ಪರ ಪರಬ್ರಹ್ಮದ intrinsic, inherent, self guiding, self motivating, ಆ ಪರ ಎಲ್ಲ ಇರುವ ಎಲ್ಲ ಕಡೆ ಇರುವ ಶಕ್ತಿ, ಬ್ರಹ್ಮಾಂಡದ ಶಕ್ತಿ, which is subtraction ಮತ್ತು ಹೋಲ್ ವರ್ಲ್ಡ್, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಉಪಾಸನೆ ಮಾಡಿ ಮನಸ್ಸನ್ನು ಲಯಗೊಳಿಸಲಿ. ಜಪ ಮಾಡಿದರೆ ಮನಸ್ಸು ಅಜಪಕ್ಕೆ ಹೋಗುತ್ತೆ, ಆ ಸ್ಥಿತಿಯಲ್ಲಿ ಮನ ತ್ರಾಯತೈತೆ ಮಂತ್ರ, ಮನಸ್ಸು ಲಯವಾಗುತ್ತೆ. ಹಾಗಾಗಿ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಲಿ ಅಂತ ಈ ನವರಾತ್ರಿಯ ಇದನ್ನೆಲ್ಲ ಕೊಟ್ಟಿದ್ದಾರೆ. ಬಹುಶಃ ಇದು ನನ್ನ ಅನಿಸಿಕೆ. ಈಗ ಅದನ್ನು ನವರಾತ್ರಿಯಲ್ಲಿ ಈ ಬೇಕಾ ಲಲಿತಾ ಸಹಸ್ರನಾಮದಲ್ಲಿ ಉಪಾಸನೆ ಮಾಡ್ತಾರೆ, ತ್ರಿಶತಿಯಲ್ಲಿ ಉಪಾಸನೆ ಮಾಡ್ತಾರೆ. ಆಮೇಲೆ ಶ್ರೀಚಕ್ರ ಅದನ್ನು ಶಂಕರಾಚಾರ್ಯರು ಮಧುರೆಯಲ್ಲಿ ತಾಯಿಯನ್ನು ತಮೋಗುಣದಿಂದ ಸಂಹಾರ ಮಾಡ್ತಿದ್ಲು. ಆವಾಗ ಶ್ರೀಚಕ್ರವನ್ನು ಗೆದ್ದು ಪಗಡೆ ಆಡಿ ಶ್ರೀಚಕ್ರವನ್ನು ಅದ್ರ ಪ್ರತಿಷ್ಠಾಪಿಸ್ತಾರೆ. ಆಮೇಲೆ ತ್ರಿಶತಿಯಿಂದ ಮಾಡ್ತಾರೆ. ಆಮೇಲೆ ಕೆಲವರು ಪ್ರಾಣಾಯಾಮ ಪ್ರಾಣಾಯಾಮದಿಂದ ಶ್ರೀಚಕ್ರವೇ ದೇಹವೇ ಶ್ರೀಚಕ್ರವಾಗಿ ಮಾಡ್ತಾರೆ. ಆಮೇಲೆ ತ್ರಿಶತಿಯಲ್ಲಿ ಆ ತ್ರಿಶತಿಯಲ್ಲಿ ತಾಯಿಯೇ ಹಯಗ್ರೀವರಿಗೆ ಹೇಳಿದ ಇದು ಕೊಟ್ಟ ಉಪದೇಶ ಮುನ್ನೂರು ಹದಿನೈದು ಅಕ್ಷರಗಳು, ಇಪ್ಪತ್ತು ನಾಮಗಳು. ಕಾಯಿ ಈಲ ಹ್ರೀಂ ಹಾಸ ಕ ಹರ ಹ್ರೀಂ ಸಕಲ ಹ್ರೀಂ. ಈಗ ಹಾಗೆ ಮೂರು ಇದು ಪಾದಗಳು, ಕೈ ಇಲ ಹ್ರೀಂ ಸಕಲ ಹ್ರೀಂ ಸಕಲ ಹ್ರೀಂ. ಇದನ್ನು ಉಪದೇಶ ತಗೋಬೇಕು, ಹಾಗೆ ಮಾಡೋಕ್ಕೆ ಬರೋದಿಲ್ಲ. ಫಸ್ಟು ಸ್ವಲ್ಪ ದಿವಸ ನೀವು ತ್ರಿಶತಿ ಹೇಳ್ಕೊಂಡ್ರೆ ಅದಕ್ಕೂ ಉಪದೇಶ ತಗೋಬೇಕು ಅಂತಿದೆ. ಹಾಗಾಗಿ ಹೇಳ್ಕೊಳ್ತಾ ಇದ್ದರೆ ನಿಮಗೆ ಗುರು ಯಾರು ಸಿಗ್ತಾರೆ, ಬರ್ತಾರೆ. ಯಾಕೆ ಅಂತಂದರೆ if you when may have been elevated to the that level you will capable to perceive that knowledge. ಆಗ ಗುರು ಸಿಗ್ತಾರೆ ನಿಮಗೆ, ನಿಮಗೆ ಸಿಗ್ತಾರೆ. ಹಾಗಾಗಿ ಅದು ತ್ರಿಶತಿ ಬೀಜಾಕ್ಷರಗಳನ್ನು, ಹದಿನೈದು ಬೀಜಾಕ್ಷರಗಳನ್ನು ಶ್ರೀ ವಿದ್ಯಾ ಉಪಾಸನೆ, ಶ್ರೀ ಯಾವುದೇ ಮಾಡಲಿ ಗಾಯತ್ರಿ ಮಂತ್ರವನ್ನು ಮಾಡೇ ಮಾಡಬೇಕು. ಸಂಧ್ಯಾವಂದನೆಗಳೆಲ್ಲ ಮಾಡ್ದಲೇ ಇವೆಲ್ಲ ಮಾಡಕ್ಕೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಅದು ಮಾಡಿಬಿಟ್ಟು ಮಾಡಬೇಕು, ಇಲ್ಲ ಸೇರಿಸ್ಬಿಟ್ಟು ಮಾಡ್ಬೋದು. ಹಾಂ, ಈಗ ಒಂದು ಬರೀ ಒಂದು ಶ್ರೀ ಗಾಯತ್ರಿ ಮಂತ್ರಕ್ಕೆ ತ್ರ್ಯಂಬಕಂ ಯಜಾಮಹೇ ಒಂದು ಮೃತ್ಯುಂಜಯ ಜಪ ಹಾಕಿದ್ರೆ ಅಶ್ವಿನಿ ಮಂತ್ರ, ಅಶ್ವಿನಿ ವಿದ್ಯೆ ಆಗುತ್ತೆ. ಹೀಗೆ ಬೇರೆ ಬೇರೆ ರೂಪರೇಖೆಗಳಿವೆ, ಅದನ್ನೆಲ್ಲ ಹಂಚ್ಕೊಂಡಿದ್ದೀನಿ ಏಳೆಂಟು ಲೆವೆಲಲ್ಲಿ. ಈಗ ಈ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿ ಮನಸ್ಸನ್ನು ಲಯಗೊಳಿಸಿ ಈ ಚಿತ್ತಶುದ್ಧಿ ಆಗಬೇಕು. ಹಾಗಾಗಿ ಈ ಪ್ರತಿಯೊಂದಕ್ಕೂ ಇದನ್ನು ಹೇಳ್ತಾರೆ, ಚಕ್ರಗಳು ಹೇಳ್ತಾರೆ. ಬ್ರಹ್ಮಚಾರಿಣಿಗೆ ಸ್ವಾಧಿಷ್ಠಾನ ಚಕ್ರ, ಹಾಗೆ ಹೀಗೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೈತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತ್ರೇತಿ ಷಷ್ಠಂ ಕಾತ್ಯಾಯನಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತ. ಹೀಗೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಆ ಪರಾತ್ಪರ ಪರ ಶಕ್ತಿ, ಆ ಗಾಯತ್ರಿ ಪರಾತ್ಪರ ಪರಬ್ರಹ್ಮ ಬ್ರಹ್ಮೋಪದೇಶ ಗಾಯತ್ರಿ ಅವ್ಯಕ್ತವಾದದ್ದು ವ್ಯಕ್ತ ಸ್ವರೂಪಿಣಿಯಾಗಿರುವುದು ಈ ಗಾಯಿ ಈ ಶ್ರೀ ಶ್ರೀವಿದ್ಯೆಯಲ್ಲಿ ನವದುರ್ಗೆಯ ರೂಪದಲ್ಲಿ. ಅಂದರೆ ಅವ್ಯಕ್ತ ಗಾಯತ್ರಿ ವ್ಯಕ್ತವಾದ ನವದುರ್ಗೆ, ಹಾಗೆ ಹಾಗೆ ತಗೊಳ್ಬೇಕು. ಇನ್ಯಾವುದು there is no there ಎರಡಿಲ್ಲ ಶಕ್ತಿ. ಸ್ವತಃ ಪರಾತ್ಪರ ಪರಶಕ್ತಿಯೇ ಆಗಿರುವ ಈ ನವರ ದುರ್ಗ ರೂಪಿಣಿ ಕಾಣಿಸಿಕೊಂಡು ಸಕಲ ಜೀವ ಸಕಲ ಜಡ ಚೇತನಗಳಿಗೆ ಶಕ್ತಿ ತುಂಬುತ್ತಾ ಒಂಬತ್ತು ರೂಪಗಳಲ್ಲಿ ಒಂದೊಂದು ನೂರಾರು ಸಂದೇಶಗಳನ್ನು ಇಟ್ಟಿದ್ದಾಳೆ ಅಂತಂದರೆ ತವಿತ. ಅಂದರೆ ವ್ಯಕ್ತವಾದ ಅವ್ಯಕ್ತವಾದ ಪರಾಗಾಯತ್ರಿ ವ್ಯಕ್ತವಾದ ಚಿಚ್ಶಕ್ತಿಯ ನವದುರ್ಗೆಗಳಾಗಿ ಎಲ್ಲ ದೇವಾನ ದೇವತೆಗಳ ಶಕ್ತಿಯನ್ನು ಆವಾಹಿಸ ಮೇಲೆ ಮೂರು ದಿವಸ ಸರಸ್ವತಿ ಲಕ್ಷ್ಮಿ ಪಾರ್ವತಿಯಾಗಿ ಆ ಲೋಕಕಂಟಕರಾಗಿದ್ದಾಗ ಭಂಡಾಸುರನ್ನ ಅವರನ್ನೆಲ್ಲ ಮಧುಕೈಟಭರನ್ನ ನಾಶ ಮಾಡುವ ಇದು ಮನ್ ಮಂತ್ರೋಚ್ಚಾರಣೆ. ಈ ಸಪ್ತಶತಿ ಏಳ್ನೂರು ಮಂತ್ರ ಇದನ್ನು ಹೇಳ್ಬೋದು. ಹೇಳ್ಕೊ ಇನ್ನು ಸ್ವಲ್ಪ ಉಚ್ಚಾರಣೆ ಸರಿ ಇರಬೇಕಾದ್ರೆ ಇವಾಗೆಲ್ಲ ಕ್ಯಾಸೆಟ್ ಸಿಕ್ಕೋದ್ರಿಂದ ಹೇಳ್ಕೋಬೋದು, ತಪ್ಪಿಲ್ಲ. ನಿಮ್ಗೆ ಯಾರಿಗಾರು ಗುರು ಸಿಕ್ಕೇ ಸಿಗ್ತಾರೆ.
ಅದನ್ನು ಇದಾಗಿ ಹೀಗೆ ನೂರಾರು ಹತ್ತಾರು ರೂಪರೇಖೆಗಳಲ್ಲಿ ಈ ಶ್ರೀ ಶಕ್ ಈ ಶಕ್ತಿಯನ್ನು, ಪರಸ್ಪರ ಪರಬ್ರಹ್ಮ ಶಕ್ತಿಯನ್ನು ದೇವಿಯಾಗಿ ಉಪಾಸನೆ ಮಾಡಬಹುದು. ಇದು ಒಂದು ಮನೆಯಲ್ಲಿ ಒಂದು ಶ್ರೀಚಕ್ರ ಇಟ್ಟುಕೊಂಡು ಅದನ್ನು ಎಲ್ಲರ ದೇವಸ್ಥಾನದಲ್ಲಿ ಒಂದು ಪೂಜೆ ಕೊಟ್ಟಾಗ ನವರಾತ್ರಿಯಲ್ಲಿ ತುಂಬ ಇಟ್ಟು ಪೂಜೆ ಮಾಡ್ತಾರೆ, ಅದು ಕೊಡ್ತಾರೆ. ಅದನ್ನು ಇಟ್ಟುಕೊಂಡು ಪೂಜೆ ಮಾಡಿದ್ರೆ ಅದಕ್ಕೆ ಡೈಲಿ ಒಂದು ತ್ರಿಶತಿ ಯಾರೋ ಹೇಳ್ಕೊಂಡು ಒಂದು ಹಣ್ಣು ಹೂವು ಏನೋ ಇಟ್ಟು ಹಾಲು ಏನೋ ಇಟ್ಟು ಉಪಾಸನೆ ಮಾಡಿ ನಮಸ್ಕಾರ ಮಾಡಬೇಕು. ಆವಾಗ ವಿಧಿ ನಿಷೇಧಗಳಿರುತ್ತೆ, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಸ್ವೀಕರಿಸಬಾರ್ದು. ಹಾಗಾಗಿ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಮಾಡಬೇಕಾದ್ರೆ we have to tune that to to attain the realm of the consciousness we have to tune that. ಅದನ್ನು ಯಾಕೆ ಅಂತಂದರೆ ಇವೆಲ್ಲ ಸೌಂಡ್ ರೆಸೊನೆನ್ಸು, ಕ್ವಾಂಟಮ್ ವೈಬ್ರೇಷನ್, ಅವೆಲ್ಲ ಮೆಟಾಫಿಸಿಕ್ಸು. ನಾವು ಅದಕ್ಕೆ ತಕ್ಕನಾಗಿ ಪ್ಯಾರಾಸೈಕಾಲಜಿ ಇರಬೇಕು. ಹೀಗಾಗಿ ತುಂಬ ಇದೆ ವಿಷಯಗಳು ಹಂಚ್ಕೊಳ್ಳೋಕ್ಕೆ. ಎಲ್ಲರಿಗೂ ಎಲ್ಲವೂ ತಿಳಿದಿದೆ, ನಾನೇನು ಹಂಚಿಕೊಳ್ಳೋದು ಏನು ಬೇಕಾಗಿಲ್ಲ. ಸುಮ್ಮನೆ ನನ್ನ ದೈನಂದಿಕ ಚಿಂತನಕ್ಕಾಗಿ ಒಂದು ಎರಡು ಮಾತಾಡ ಮಾತನ್ನು ಇವತ್ತು ಆಡಿದ್ದೇನೆ. ಇದು ಆ ಪುಸ್ತಕ ತಗೊಳ್ಳಿ, ಅದು ತುಂಬ ಪುಸ್ತಕದಲ್ಲಿ ತುಂಬ ಮನೋಜ್ಞವಾಗಿ ಹೇಳ್ತಾ ಹೋಗಿದ್ದಾರೆ. ಅದರಲ್ಲಿ ಶಂಕರಾಚಾರ್ಯರ ದೃಷ್ಟಿ ಎಲ್ಲ ಒಂದೊಂದು ಸ್ತೋತ್ರಕ್ಕೂ ಯಾವ ಯಾವ ಲೆವೆಲಲ್ಲಿ ಅದನ್ನು ಆ ಸ್ಥಿತಿಯನ್ನು ಪಡೆದವರು ತುಂಬ ಜನ ಇದ್ದಾರೆ. ರಾಮಕೃಷ್ಣ ಪರಮಹಂಸರು ಆ ಸ್ಥಿತಿಯನ್ನು ಪಡೆದಿದ್ದರು ಈ ಉಪಾಸನೆ ಮಾಡಿ. ಹಾಗಾಗಿ ಈ ಎಲ್ಲ ಇವೆಲ್ಲ ಇವೆ ಇವೆಲ್ಲ ಏನು ಅಂತಂತಂದರೆ it's state of revelling in the absolute reality. ಸಾಧನೆ ಬೇಕು, ಸಾಧನೆ ಬೇಕು, ಸಾಧನೆ ಇಲ್ಲದ್ರೆ ಆಗೋದಿಲ್ಲ. ಮನುಷ್ಯನಿಗೆ ರಾಜಸಿಕ, ತಾಮಸಿಕ, ಸಾತ್ವಿಕ ಇವೆಲ್ಲ ಈ ಈ ಚಕ್ರಗಳಲ್ಲಿ ಸೇರ್ಕೊಂಡಿರುತ್ತೆ, ದೇಹದ ಚಕ್ರಗಳಲ್ಲಿ ಎಲ್ಲ ಕಡೆ. ಹಾಗಾಗಿ ಇವೆಲ್ಲ ಇವೆಲ್ಲ ಈ ಈ ಪ್ರೋಸ್ ಆ್ಯಂಡ್ ಕಾನ್ಸ್ ಇವೆಲ್ಲ ಒಂಥರ ಹೇಳ್ತಾ ಹೋದಾಗ, ಮಾಡ್ತಾ ಹೋದಾಗ ಆ ವೈಬ್ರೇಷನ್ದ ನಮ್ಮದು ನೆಗೆಟಿವ್ ವೈಬ್ರೇಷನ್ ನೆಗೆಟ್ ಆಗ್ತಾ ಹೋಗುತ್ತೆ. ಇನ್ನು ಅದರಲ್ಲಿ ಆ ಪುಸ್ತಕ ತಗೊಂಡ್ರೆ ನೀವು ಇನ್ನೂ ಯಾರು ಬರೆದಿರ್ಬೋದು, ರಾಮಕೃಷ್ಣಾಶ್ರಮದಲ್ಲಿ ಆದಿದೇವಾನಂದವರು ಬರೆದಿದ್ದರು. ಅದು ಯಾವುದನ್ನಾರು ತಗೊಂಡು ಓದ್ತಾ ಹೋದರೆ ನಮಗೆ ಗೈಡೆನ್ಸ್ ಸಿಕ್ಕತ್ತೆ. ಹೇಗೆ ಅಂತಂತಂದರೆ ಇವೆಲ್ಲ ಪೂಜಾ ವಿಧಾನ, ಶಿವ ಶಿವ ಯಾವುದು, ಶಕ್ತಿ ಯಾವುದು, ಇವೆಲ್ಲ ಏನೇ ಯದ್ಭಾವಂ ತದ್ದು ಹೋದೆ, as we think so we are ಆಗ್ತೀವಿ. ಯತ್ರಾಪ್ತಿ ಭೋಗೋ ನಚ ಮೋಕ್ಷ ಲಾಭ, ಯತ್ರಾಸ್ತಿ ಮೋಕ್ಷೋ ನಚ ಭೋಗಸಿದ್ಧಿ. ಈ ಸುಂದರಿ ಸೇವಕ ಸೇವಕ ಪುಂಗವಾನಾಂ ಭೋಗಶ್ಚ ಮೋಗಶ್ಚ ಕರಶ್ಚ ಇವ. ಅಂದರೆ ಭೋಗಾಸಕ್ತಿ ಇರುವವರಿಗೆ ಮೋಕ್ಷ ಲಭಿಸುವುದಿಲ್ಲ, ಮೋಕ್ಷಾಪೇಕ್ಷೆಯವರಿಗೆ ಭೋಗ ಲಭಿಸುವುದಿಲ್ಲ. ಆದರೆ ಶ್ರೀಮಾತೆಯನ್ನು ಭವಾನಿ ಭಗ ಇವರು ಸಾಧನೆ ಮಾಡುವುದರಿಂದ ಈ ನವರಾತ್ರಿಯಲ್ಲಿ ಭೋಗಶ್ಚ ಮೋಗಶ್ಚ ಕರ್ಶ್ಚೈವ, ಯ ಭೋಗಗಳೂ ಸಿಕ್ಕುತ್ತೆ, ಮೋಕ್ಷವೂ ಸಿಕ್ಕುತ್ತೆ.